ಆಸ್ಟ್ರೇಲಿಯಾದ ಸ್ಫೋಟಕ ಬ್ಯಾಟ್ಸ್ಮನ್ ಗ್ಲೆನ್ ಮ್ಯಾಕ್ಸ್‌ವೆಲ್ ಬ್ಯಾಟಿಂಗ್ ಆರ್ಭಟಕ್ಕೆ ಟೀಮ್ ಇಂಡಿಯಾ ಶರಣಾಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಬುಧವಾರ ನಡೆದ ಭಾರತ ಆಸ್ಟ್ರೇಲಿಯಾ ದ್ವಿತೀಯ ಮತ್ತು ಅಂತಿಮ ಟಿ ಟ್ವೆಂಟಿ ಪಂದ್ಯದಲ್ಲಿ ಪ್ರವಾಸಿ ಆಸ್ಟ್ರೇಲಿಯಾ ಏಳು ವಿಕೆಟ್ಗಳ ಗೆಲುವಿನೊಂದಿಗೆ ಸರಣಿಯನ್ನ ಎರಡು ಸೊನ್ನೆಯಿಂದ ವಶಪಡಿಸಿಕೊಳ್ಳುವ ಮೂಲಕ ಟೀಮ್ ಇಂಡಿಯಾವನ್ನ ಕ್ಲೀನ್ ಸ್ವೀಪ್ ಮಾಡಿದೆ. ಭಾರತ ನೀಡಿದ್ದ ನೂರ ತೊಂಬತ್ತೊಂದು ರನ್ಗಳ ಗುರಿಯನ್ನ ಬೆನ್ನಟ್ಟಿದ್ದ ಆಸ್ಟ್ರೇಲಿಯಾಕ್ಕೆ ಗ್ಲೆನ್ ಮ್ಯಾಕ್ಸ್‌ವೆಲ್ ಬಲವಾಗಿ ನಿಂತರು. ಐವತ್ತೈದು ಎಸೆತಗಳಲ್ಲಿ ಮ್ಯಾಕ್ಸ್‌ವೆಲ್ ಅಜೇಯ ನೂರ ಹದಿಮೂರು ರನ್ಗಳನ್ನು ಸಿಡಿಸಿದ್ರು. ಜೊತೆಗೆ ಆರಂಭಿಕ ಆಟಗಾರ ಡಿ ಶಾರ್ಟ್ ಅವರು ನಲವತ್ತು ರನ್ ಸೇರಿಸಿದ್ದು ಗೆಲುವಿನ ನೆಲೆಯಲ್ಲಿ ತಂಡಕ್ಕೆ ನೆರವಾಯಿತು. ಆಸೀಸ್ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗೆ ಮೂರು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ನಾಲ್ಕು ರನ್ಗಳನ್ನು ಬಾರಿಸಿ ಗೆಲುವನ್ನ ಸಂಭ್ರಮಿಸಿತು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ಗೆ ಇಳಿಸಲ್ಪಟ್ಟ ಭಾರತಕ್ಕೆ ಆರಂಭಿಕ ಆಟಗಾರ kl rahul ನಲವತ್ತೇಳು, ನಾಯಕ virat kohli ಎಪ್ಪತ್ತೆರಡು, ಶಿಖರ್ ಧವನ್ ಹದಿನಾಲ್ಕು, dhoni ನಲವತ್ತು ರನ್ಗಳ ಕೊಡುಗೆಯನ್ನ ನೀಡಿದ್ರು. ಇಪ್ಪತ್ತು ಓವರ್ಗೆ ಭಾರತ ನಾಲ್ಕು ವಿಕೆಟ್ ನಷ್ಟದೊಂದಿಗೆ ನೂರ ತೊಂಬತ್ತು ರನ್ಗಳನ್ನು ಬಾರಿಸಿತ್ತು. ಈ ಪಂದ್ಯದಲ್ಲಿ ವಿಜಯ್ ಶಂಕರ್ ಭಾರತದ ಪರ ಎರಡು ವಿಕೆಟ್ ಪಡೆದು ತಕ್ಕ ಮಟ್ಟಿಗೆ ಎದುರಾಳಿಯನ್ನ ಕಟ್ಟಿಹಾಕಲು ಯತ್ನಿಸಿದರು. ಆದರೆ ಸರಣಿಯನ್ನ ಉಳಿಸಿಕೊಳ್ಳಲು ಭಾರತದಿಂದ ಆಗಲಿಲ್ಲ. ಪಂದ್ಯಶ್ರೇಷ್ಠ, ಸರಣಿ ಶ್ರೇಷ್ಠ ಎರಡೂ ಪ್ರಶಸ್ತಿ ಆಸೀಸ್ನ ಸ್ಫೋಟಕ ಆಟಗಾರ ಗ್ಲೆನ್ ಮ್ಯಾಕ್ಸ್‌ವೆಲ್ಗೆ ಲಭಿಸಿತು.